ಪೂಜಾರ್ರೆ, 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 ಇದ್ದೀರಾ ದೇವಸ್ಥಾನದಾಗೆ? ಇದ್ರೆ ಬರ್ರಿ ಇಲ್ಲಿ ಜಲ್ದಿ ಒಂದು ಸ್ವಲ್ಪ ಹೊರಗೆ ಬರ್ರಿ, ಹೊರ. ಏನು ಸಾವ್ಕಾರ್ರೆ ಕರೆದಿದ್ದು? ಅಲ್ಲ, ಇಲ್ಲಿಗೆ ಯಾರಾದರೂ ಒಬ್ರು ಹೆಂಗಸರು ಮತ್ತೆ ಒಂದು ಹೆಣ್ಣು ಹುಡುಗಿ, ಒಂದು ಗಂಡು ಹುಡುಗ ಏನಾದರೂ ಬಂದಿದ್ರೆ ಇಲ್ಲಿಗೆ? ಹಾಂ, ಬಂದಿದ್ರೆ ಹೇಳ್ರಿ ಜಲ್ದು. ಒಂದು ಗಂಟೆ ಮ್ಯಾಲ ಆತು ಸಾವ್ಕಾರ್ರಿ, ಆವಾಗಲೇ ಬಂದಿದ್ರು. ಕೈ ಮುಗ್ದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ರು. ಆಮೇಲೆ ಯಾಕಮ್ಮ ಇಲ್ಲಿ ಕೂತ್ಕೊಂಡಿದ್ದೀರಾ ಅಂತಂದ್ರು. ಹಿಂಗೆ ಸಾವ್ಕಾರ ಸಿದ್ದಪ್ಪರ್ನ ನೋಡಬೇಕಾಗಿತ್ತು, ನಾವು ಅವ್ರ ಮನೆ ಹತ್ರ ಹೋಗಿದ್ವಿ, ಆ ಯಮ್ಮ ಬೈದ್ ಕಳಿಸ್ತು, ಅದಕ್ಕೆ ನಾವು ಅವ್ರು ಬರೋವರೆಗೂ ಇಲ್ಲೇ ಕೂತ್ಕೊಳ್ಳೋಣ ಅಂತೇಳಿ ಬಂದಿದ್ದೀವಿ ಅಂತ ಹೇಳ್ತು ಅಯ್ಯಮ್ಮ. ಅದಕ್ಕೆ ನಾನು ಇಲ್ಲಿ ಕೂತ್ಕೋಬೇಡ್ರಮ್ಮ, ಇದು ದೇವಸ್ಥಾನ, ಅಲ್ಲಿ ಎಲ್ಲನ ಹೋಗಿ ಹಳ್ಳಿ ಕಟ್ಟೆನ ತಗೋ ಎಲ್ಲನ ಕೂತ್ಕೊಳ್ರಿ ಅಂತ ಹೇಳ್ದೆ. ಅಲ್ಲಿ ಹಳ್ಳಿ ಕಟ್ಟೆ ತಗೆ ಕೂತ್ಕೊಂಡಿರ್ಬೇಕು ಸಾವ್ಕಾರ್ರಿ. ಯಾಕೆ ಸಾವ್ಕಾರ್ರಿ, ಯಾರವರು? ಹಾಂ, ಹೌದಾ? ಸರಿ ಬಿಡ್ರಿ, ನಾನು ಅಲ್ಲೇ ಹೋಗಿ ನೋಡ್ತೀನಿ. ಇದೇನಪ್ಪ ಇದು, ಈ ಸಾವ್ಕಾರರು ಯಾರವರು, ಯಾರು ಅಂತ ಕೇಳಿದ್ರು ಏನು ಹೇಳ್ದಂಗೆ ಹಿಂಗೆ ಹೋಗ್ತಾ ಇದ್ದಾರೆ. ಹಾಂ, ಯಾರಾದರೂ ಆಗ್ಲಿ ಹೇಳು, ನಮ್ಗೆ ಏನಾಗಬೇಕಾಗೈತಿ. ಹಾಂ, ಅಯ್ಯೋ, ಇದೇನಿದು, ಸಾವ್ಕಾರರು ಇವಾಗಿನ ಬಂದು ಕೇಳ್ಕೊಂಡು ಹೋದ್ರು, ಸಾವ್ಕಾರರಿಂದ ಕಾಳಮ್ಮರು ಬರ್ತಾ ಇದ್ದಾರಲ್ಲ, ಇದೇನಪ್ಪ ಇದು?
ಪೂಜಾರ್ರೆ, ಪೂಜಾರ್ರೆ, ನನ್ನ ಗಂಡ ಬಂದಿದ್ದ ಇಲ್ಲಿಗೆ?
ಕಾಳಮ್ಮರೇ, ಈಗೇನೋ ಬಂದ್ರು, ಯಾರೋ ಒಬ್ರು ಹೆಂಗ್ಸು ಮತ್ತೆ ಇಬ್ರು ಮಕ್ಳು ಕುಂತಿದ್ರು. ನಾನು ಅಲ್ಲಿ ಹಳ್ಳಿ ಕಟ್ಟೆ ತಗೋ ಕುಕ್ಕ ಹೋಗ್ರಿ ಅಂತ ಹೇಳಿ ಕಳಿಸ್ತಿ ಅಂತ ಹೇಳ್ದೆ ಸಾವ್ಕಾರ್ಗೆ. ಅದಕ್ಕೆ ಹಳ್ಳಿ ಕಟ್ಟೆ ತಕ್ಕೆ ಹೋದ್ರು ಸಾವ್ಕಾರರು. ಯಾಕೆ ಕಾಳಮ್ಮರೇ, ಯಾಕೆ ನೀವು ಅವರಿಂದ ಹೋಗ್ತಾ ಇದ್ರೆ, ಅವ್ರು ಯಾಕೆ ಅವ್ರು ನೋಡಿಕೊಂಬಂದ್ರು, ಯಾರವರು?
ಹೌದಾ, ಹಳ್ಳಿ ಕಟ್ಟೆ ತಕ ಹೋಗ್ಯಾರ, ಹಳ್ಳಿ ಕಟ್ಟೆ ತಗೆ ನಾನು ಹೋಗ್ತೀನಿ ಅಲ್ಲಿಗೇನೆ. ಹಾ, ಅದ್ಯಾನು ಅದೇನು ಸಮಾಚಾರ, ಅದೇನು ಗುಟ್ಟು ಅಂತೇಳಿ ನಾನು ತಿಳ್ಕೋಬೇಕು ಹೋಗಿ. ಹಾ.
ಅಯ್ಯೋ ದೇವ್ರೇ, ಇದೇನಪ್ಪ ಈ ಗಂಡ ಹೆಂಡತಿಗೆ ಏನಾತಪ್ಪ ಹಿಂಗ್ ಹೋಗ್ತಾ ಇದ್ದಾರೆ ಒಬ್ರಿಂದ ಒಬ್ರು? ಹಾ, ಏನು ಅಂತ ಕೇಳಿದ್ರೆ ಒಬ್ರಾದ್ರು ಬಾಯಿ ಬಿಡ್ಲಿಲ್ಲ.
ಪೂಜಾರ್ರೆ ಪೂಜಾರ್ರೆ, ನಮ್ಮ ಸಾವುಕಾರರು ಮತ್ತೆ ಅಮ್ಮವ್ರು ಬಂದ್ರೆ ಇಲ್ಲಿಗೆ?
ಹ್ಞೂ ಕಣೋ ತಿಪ್ಪೆ, ನಿಮ್ಮ ಸಾವ್ಕಾರರು ಬಂದ್ರಪ್ಪ ಮೊದಲು. ಅವ್ರು ಯಾರನ್ನ ಕೇಳಿರು, ನಾನು ಅಲ್ಲಿ ಹಳ್ಳಿ ಕಟ್ಟೆ ತಾಗೆ ಕಳಿಸ್ದೆ ಕುಕ್ಕ ಹೋಗ್ರಿ ಅಲ್ಲಿ ಅಂತ ನಾನು ತಂದಿದ್ದಕ್ಕೆ ಅವ್ರು ಹೋದ್ರು. ಕಾಳಮ್ಮರು ಅವರಿಂದ ಬಂದ್ರು, ಅವರು ಹೋದ್ರು, ಏನು ಹೇಳಿಲ್ಲ. ಯಾರು ಅವರು, ಯಾಕೋ ಹಿಂಗೆ ಹುಡುಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ?
ಅವ್ರು ಯಾರು, ಅವ್ರು ಯಾಕೆ ಇಲ್ಲಿಗೆ ಬಂದೇವ್ರೆ ಅಂತನ ತಿಳ್ಕೊಂಬೋದಕ್ಕೆ ಇವಾಗ ಹೋಗ್ತಾ ಇರೋದು. ತಿಳ್ಕೊಂಬಂದು ಆಮೇಲೆ ಹೇಳ್ತೀನಿ, ನೀವು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ರಿ. ಹಾಂ, ಈಗ ಏನು ವಿಷಯ ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
ಇದೇನಾಗ್ತೈತಪ್ಪ ಸಾವ್ಕಾರರು ಮನೆಗೆ? ಇದು ಯಾಕೆ ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಹಿಂಗೆ ಓಡೋಗ್ತಾ ಇದ್ದಾರೆ? ಹಾಂ, ಅಲ್ಲಿ ಬಂದಿರೋರು ಯಾರು, ಇವ್ರು ಯಾಕೆ ಅವರಿಂದ ಓಡೋಗ್ತಾ ಇದ್ದಾರೆ? ಏನೋಪ್ಪ, ನನಗೆ ತಲೆ ಕೆಟ್ಟು ಹೋದಂಗೆ ಆಗ್ತೈತಿ. ಸುಮ್ಮನೆ ಹೋಗಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಬೇಕು.
ಇನ್ನು ಎಷ್ಟೊತ್ತಮ್ಮ ಇಲ್ಲಿ ಕೂತ್ಕೊಂಡು ಕಾಯೋದು? ಯಾವಾಗ ಬರ್ತಾರೆ ಅಪ್ಪ?
ಬರ್ತಾರೆ ಇರೋ, ಎಲ್ಲ ಊರ್ಗ್ ಹೋಗಿದ್ದಾರೆ ಅಂತ ಹೇಳಿಲ್ವಾ ಅವರು? ಹಾ, ಊರಿಂದ ಬರೋವರೆಗೂ ಕಾಯ್ಬೇಕಪ್ಪ. ನೀವಿಬ್ರು ಅಂತನು ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಅವಾಗಿಂದ ತಲೆ ತಿಂತಾ ಇದ್ದೀರಾ. ಸುಮ್ಮನೆ ಕೂತ್ಕೊಳ್ರ ಒಂದ್ ಸ್ವಲ್ಪ ಹೊತ್ತು. ಎಷ್ಟೊತ್ತು ಅಂತ ಸುಮ್ಮನೆ ಕೂತ್ಕೊಂಡಿರೋದಮ್ಮ ನೀನಂತೂ ಹೇಳೋದಕ್ಕೆ ಎದ್ರಕಂಡ್ ಸಾಯ್ತೀಯ ಹಂಗೇನೆ. ಇರೋ ವಿಷಯನ ಇದ್ದಂಗೆ ಹೇಳ್ಬೇಕು ತಾನೆ. ಅವ್ರು ಕೇಳ್ತಾ ಇದ್ರೆ ಎದ್ರಕಂತ ಇದೆಯಲ್ಲ ಹೇಳೋದಕ್ಕೆ. ಹಾ, ಮತ್ತೆ ಹೆದರಿಕೆ ಆಗ್ದಂಗಿರುತ್ತೆ ನಮ್ಮ ಕಮಲ. ಹಾ, ಸುಮ್ನಿರು, ನಿನಗೆ ಗೊತ್ತಾಗಲ್ಲ, ನೀನು ಚಿಕ್ಕ ಹುಡುಗಿ, ನಿನಗೆ ಅನುಭವ ಕಡಿಮೆ, ಅದಕ್ಕೆ ಹಿಂಗೆ ಸಿಟ್ನಾಗ ಮಾತಾಡ್ತೀಯ. ಹಂಗೆಲ್ಲ ಏಕ್ದಮ್ ಮಾತಾಡಕ್ ಹೋಗ್ಬಾರ್ದು, ಸತ್ಯನ ಹಂಗೆ ಏಕ್ದಮ್ ಹೇಳಕ್ಕೂ ಹೋಗ್ಬಾರ್ದು. ಹಾ, ಆಮೇಲೆ ಯಾರಿಗಾದ್ರೂ ಆಮೇಲೆ ತಡ್ಕಮಕ್ ಆಗ್ಲಾರ್ದಾರು ಹೃದಯ ಹೊಡ್ಕೊಂಡು ಸತ್ತೋದ್ರೆ ಏನ್ ಮಾಡ್ತೀಯ? ಅದಕ್ಕೆ ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು, ನಿಧಾನವಾಗಿ ಹೇಳ್ಬೇಕು. ಹಾ, ನಿನಗೆ ಗೊತ್ತಾಗಲ್ಲ, ನೀನ್ ಸುಮ್ನಿರು, ಮಾತಾಡ್ಬೇಡ. ಆಯ್ತು ಬಿಡಮ್ಮ, ಹ್ಞೂ ಸುಮ್ನಿರ್ತೀವಿ. ಇಷ್ಟು ವರ್ಷ ನಮ್ಮನ್ನ ಸುಮ್ನಿರ್ಸೋದ್ರಾಗೆ ಬಂದೆ ನೀನು. ಹಾ, ಇನ್ಮೇಲಾದ್ರೂ ಜೋರಾಗಿ ಮಾತಾಡೋದ್ ಕಲ್ಕ. ಎಷ್ಟು ದಿನ ಎಷ್ಟು ವರ್ಷ ಅಂತೇಳಿ ಎದ್ರಕೊಂಡ್ ಜೀವನ ಮಾಡಕ್ಕಾಗುತ್ತೆ ಹೇಳು? ಹಾ, ಸಾಯತಕ್ಕ ಎದ್ರಕೊಂಡೆ ಜೀವನ ಮಾಡ್ಬೇಕಾ ನಾವು? ಅಯ್ಯೋ, ಹಂಗೆಲ್ಲ ಏನು ಆಗಲ್ಲ, ಸುಮ್ನಿರಮ್ಮ ಕಮಲ. ನೀನ್ ಸುಮ್ನೆ ಯಾಕೆ ಸಿಟ್ ಮಾಡ್ಕಂತೀಯ? ಹಾ, ನಿಮ್ಮ ಅಪ್ಪ ಬರ್ತಾರೆ ಇರು ಇವಾಗ. ಬಂದೇ ಬಿಟ್ರು ನೋಡವ್ರು. ಸದ್ಯ ಬಂದ್ರಲ್ಲ ಈಗ್ಲಾದ್ರೂ. ಹಾ, ನಾವು ಬೆಳಗ್ಗೆಯಿಂದ ಕಾದು ಕಾದು ಸುಸ್ತಾಗೈತಿ. ಹಾ, ಎಲ್ಲಾರು ಕೇಳ್ತಾರೆ ಯಾರು ನೀವು ಯಾರು ನೀವು ಅಂತ. ಏನು ಅಂತ ಹೇಳೋದು? ಹಾ, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತುನು?
ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ನೀನು ಯಾಕೆ ಇವ್ರನ್ನೆಲ್ಲ ಕರ್ಕೊಂಡು ಈ ಊರಿಗೆ ಬಂದಿದ್ಯಾ? ಹಾಂ, ಬರಬೇಡ ಈ ಊರಿಗೆ ಅಂತ ಹೇಳಿದ್ದೆ ತಾನೇ? ಹಾಂ, ಯಾಕೆ ಬಂದೆ ನೀನು?
ಯಾಕೆ ಬಂದೆ ಅಂತಂದ್ರೆ, ಹಾ, ನಾನು ನಿಮ್ಮ ಹೆಂಡತಿ, ಇವರು ನಿನ್ನ ಮಕ್ಕಳು, ಅದಕ್ಕೇನೆ ಕರ್ಕೊಂಡು ಸೀದಾ ಇಲ್ಲಿಗೆ ಬಂದಿದ್ದು. ಎಷ್ಟು ದಿನ ಅಂತ ಹೇಳಿ ನಾವು ಎದ್ರಕೊಂಡು ಅಲ್ಲಿ ಜೀವನ ಮಾಡೋಕ್ಕಾಗುತ್ತೆ? ಹಾ, ನೀವು ತಿಂಗಳಿಗೋ 2 ತಿಂಗಳಿಗೋ ಬರ್ತೀರಾ ಇವಾಗ. ಹಾ, ಮೊದಲು ಹಂಗು ಹಿಂಗು ಬತ್ತಲೇ ಇದ್ರಿ ಇವ್ರು ಸಣ್ಣರಿದ್ದಾಗ. ಇತ್ತೀಚೆಗೆ ಅಂತೂ ಬರೋದೇ ಕಮ್ಮಿ ಮಾಡಿಬಿಟ್ಟಿದ್ದೀರ. ಅದಕ್ಕೆ ಇವರು ನಾವು ಅದೇ ಊರ್ಗೋಗೋಣ ನಡೀರಮ್ಮ ಅಂತ ಹೇಳಿ ಆಟ ಮಾಡಿದ್ರಿ ಈ ಹುಡುಗರು, ಅದಕ್ಕೆ ಕರ್ಕೊಂಡು ಬಂದ್ಬಿಟ್ಟೆ. ಹಾ,
ಬಂದಿಲ್ಲಿ ಜಗಳ ತಂದಿಕ್ಕೋ ಅಂತನಾ? ಈಗ ನನ್ನ ಹೆಂಡ್ತಿ ಬಾಯಿಗೆ ಬಂದಂಗೆ ಬೈತಾ ಇದ್ದಾಳೆ, ಅವಳು ಯಾರು ಅಂತ ಹೇಳಿ. ಅದು ನಾನು ಇಲ್ಲದೆ ಇರೋ ಟೈಮ್ನಾಗೆ ಬಂದಿದೆಯಲ್ಲ ಈ ಊರಿಗೆ. ಹಾಂ, ಅವಳ ಹತ್ರ ಹೋಗಿ ನಾನು ಸಾವುಕಾರ ಸಿದ್ದಪ್ಪ ಹೆಂಡ್ತಿ ಅಂತ ಹೇಳಿದ್ಯಾ? ಹಾಂ, ಊರಿಂದ ಬರೋದೇ ತಡ, ಅವಳಂಗೆ ಭದ್ರಕಾಳಿ ಆಡ್ದಂಗೆ ಆಡ್ತಾ ಇದ್ದಾಳೆ. ಹಾಂ, ಅದಕ್ಕೆ ನಾನು ಏನಾತಪ್ಪ ಅಂತೇಳಿ ನೀವು ಎಲ್ಲಿದ್ದೀರಾ ಅಂತೇಳಿ ಊರೆಲ್ಲ ಹುಡ್ಕಾಡ್ಕೆ ಬಂದೆ. ನೀವು ನೋಡಿದ್ರೆ ಇಲ್ಲಿ ಕುಕ್ಕೊಂಡಿದ್ದೀರಾ. ಹಾಂ, ಮೊದಲು ಈ ಊರು ಬಿಟ್ಟು ಹೋಗ್ರಿ ನೀವು.
ಯಾಕೆ ಹೋಗ್ಬೇಕು? ಹಾ, ನಾವು ಹೋಗಲ್ಲ, ನಾವು ಇದೇ ಊರಾಗೆ ಇರ್ಬೇಕು ಅಂತ ಹೇಳಿ ಬಂದಿದೀವಿ ನಿರ್ಧಾರ ಮಾಡ್ಕೊಂಡು. ಹಾ, ನಾನು ನಿಮ್ಮ ಹೆಂಡತಿ, ಇವರು ನಿಮ್ಮ ಮಕ್ಕಳು ತಾನೇ, ನಾವ್ಯಾಕೆ ಹೋಗ್ಬೇಕು ಈ ಊರ್ ಬಿಟ್ಟು? ನಾವು ಯಾರಿಗೂ ಎದ್ರಕೊಂಡು ಹೋಗಲ್ಲ ಇನ್ಮೇಲೆ. ಎದ್ರಕೊಂಡು ಎಷ್ಟು ವರ್ಷ ಅಂತ ಹೇಳಿ ಜೀವನ ಮಾಡಕ್ಕಾಗುತ್ತೆ? ಇಷ್ಟು ವರ್ಷ ನಮಗೂ ಎದ್ರಕೊಂಡು ಜೀವನ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟೈತಿ. ಹಾ, ಅಂದ್ರೆ ಇವಳು ಹೇಳಿದ್ದು ನಿಜನಾ? ಅಯ್ಯೋ ದೇವ್ರಿ, ನಾನು ಇವಳು ಎಲ್ಲನ ಹುಚ್ಚಿ ಇರ್ಬೇಕೇನೋ, ಅದಕ್ಕೆ ಹಿಂಗೆ ಹೇಳ್ಕೊಂಡ್ ಬಂದೇಳೆ ಅಂತ ತಿಳ್ಕೊಂಡಿದ್ದೆ. ಅಯ್ಯಯ್ಯೋ, ಇದೇನಪ್ಪ ಇದು, ನನಗೂ ನನ್ನ ಮಕ್ಳಿಗೂ ಮೋಸ ಮಾಡ್ಬಿಟ್ಟ ನನ್ನ ಗಂಡ. ಅಯ್ಯಯ್ಯೋ, ಇದೇನಪ್ಪ ಇದು, ನನಗೂ ನನ್ನ ಮಕ್ಳಿಗೂ ಇನ್ಯಾರಪ್ಪ ಗತಿ? ನನ್ನ ಗಂಡ ಇಂಥ ಅಲ್ಕ ಕೆಲಸ ಮಾಡ್ತಾನೆ ಅಂತ ನನ್ನ ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅಯ್ಯೋ ದೇವ್ರೇ, ನಮ್ಮ ತಲೆ ಮೇಲೆ ಚಪ್ಪಲಿ ಕಡ್ಲಿ ಎಳ್ದ್ಬಿಟ್ನಲ್ಲಪ್ಪ ನನ್ನ ಗಂಡ. ಅಯ್ಯಯ್ಯೋ, ಅದಕ್ಕೇನಾ ಅವಾಗವಾಗ ಆ ಊರ್ಗ್ ಹೋಗ್ಬೇಕು, ಬಡ್ಡಿ ವಸೂಲಿ ಮಾಡ್ಬೇಕು, ಬರಕ್ಕಾಗಲ್ಲ, ಜಾತ್ರೆ ಐತಿ, ಅದು ಇದು ಅಂತ ಹೇಳಿ ನೆಪ ಹೇಳಿ ತಪ್ಪಿಸ್ಕೊಂತಿದ್ದು. ಈಗ ಗೊತ್ತಾಗ್ತೈತಿ.
ನಿಮಗೇನು ಕಮ್ಮಿ ಮಾಡಿದ್ದೆ ನಾನು? ಹಾಂ, ಅಕ್ಕಿ ಕಾಳು, ರಾಗಿ ಕಾಳು, ಬೆಳೆಕಾಳು, ಬೆಲ್ಲ ಎಲ್ಲನ ತಿಂಗಳಿಗೂ ವಾರಕ್ಕೂ 15 ದಿವಸಕ್ಕೂ ಕಳಿಸ್ತಾ ಇದ್ದೆ ತಾನೇ. ಖಾಲಿ ಆದಾಗ ಆಗೈತಿ ಅಂತನ ಹೇಳ್ ಕಳಿಸ್ದಾಗೆಲ್ಲನ. ಹಾಂ, ಹಂಗಿದ್ರು ನೀನು ಯಾಕೆ ಇಲ್ಲಿಗೆ ಬರೋಕೆ ಹೋದೆ? ಅಲ್ಲೇ ಇರಬೇಕಿತ್ತು ತಾನೇ. ಬಾಡಿಗೆ ಮನೆ ಇಲ್ಲ ಅಂತಂದರೆ ಇನ್ನೊಂದು ಯಾವುದಾದ್ರೂ ನೋಡ್ಕೊಂಡು ಹೋಗಿದ್ರೆ ನಾನೆಲ್ಲ ಬಾಡಿಗೆ ಕಟ್ತಿದ್ದೆ. ಅದು ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ಯಲ್ಲ ಇವರಿಬ್ರು ಕರ್ಕೊಂಡು. ಹಾಂ, ನಿನಗೇನಂತ ಹೇಳ್ಬೇಕು? ಹಾಂ,
ಬರೀನಾ ಅಕ್ಕಿ ರಾಗಿ ಬೆಳಕಾಳು ಬೆಲ್ಲ ಕಳಿಸಿದ್ರೆ ಸಾಕಾ?
ಆ.
ಮತ್ತಿನ್ನೇನು ಬೇಕು?
ಏನ್ ಬೇಕು ಅಂತಂದ್ರೆ ನೀವು ಮನೆಯಾಗಿರ್ಬೇಕು ನಮ್ಮ ಜೊತೆಗಲ್ಲಿ. ಹಾ, ತಿಂಗಳಿಗೋ 2 ತಿಂಗಳಿಗೋ ಒಂದ್ಸಲ ಬಂದೋದ್ರೆ ಏನೋ ನೀವೇನೇನು ಗಂಡನೋ ಅಥವಾ ಏನೋ ಬೇರೆ ಯಾರೋ ನೆಂಟ್ರು? ಅಯ್ಯೋ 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 ಅಯ್ಯೋ, ಮನಿಹಾಳ ಮನಿಹಾಳ, ನನಗೂ ನನ್ನ ಮಕ್ಕಳಿಗೂ ಮೋಸ ಮಾಡಿ ಇನ್ನೊಂದು ಸಂಸಾರ ಕಟ್ಕೊಂಡಿದ್ಯಾ ನೀನು? ನಾಚಿಕೆ ಆಗಲ್ವಾ ನಿನಗೆ? ಅಯ್ಯೋ ಮೂರು ಬಿಟ್ಟಾನೆ, ನಾನು ನಿನ್ನೇನೇನೋ ಅಂದ್ಕೊಂಡಿದ್ದೆ, ಅಂತ ಕೆಲಸ ಮಾಡೋಣಲ್ಲ, ಇವಳು ಯಾವಳ ಹುಚ್ಚಿನ ಇರಬೇಕು, ಅದಕ್ಕೆ ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಕೊಂಡ್ ಬಂದೇವಳೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಆದ್ರೆ ಅದು ನನ್ನ ಭ್ರಮೆ ಅಷ್ಟೇನೆ. ಇವಳು ಈ ಅಮ್ಮ ಹೇಳ್ತಾ ಇರೋದು ನಿಜಾನೇ. ಈಗ ಗೊತ್ತಾಗ್ತೈತಿ ನಿನ್ ಬಂಡವಾಳ ಏನು ಅಂತನ. ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಹಾ, ಅದಕ್ಕೆನಾ ಎಮ್ಮನ ಹೆಸರು ಹೇಳ್ತಿದಂಗೆನೆ ಓಡಲೇ ಬಂದಿದ್ದು ಹುಡಿಕೊಂಡು ಇವ್ರನ್ನ.
ಅಳಿ, ನೀನು ಯಾಕೆ ಇಲ್ಲಿಗೆ ಬರಕ್ಕೆ ಹೋದೆ? ಮನೆಯಾಗೆ ಇದ್ದಿದ್ರೆ ನಾನು ಎಲ್ಲ ಬಿಡಿಸಿ ಹೇಳ್ತಾ ಇದ್ದೆ. ಹೋಗು ಮನೆಯಕ್ಕೆ.
ಇನ್ನ ಏನ್ ಬಿಡಿಸ್ಬೇಕಾಗೈತಿ? ಹಾ, ಬಿಡಿಸಿದ್ಯಲ್ಲ ಇಷ್ಟು ವರ್ಷನ ಸರಿಯಾಗಿ. ಹಾ.
ಅದು ಏನಾಯಿತು ಅಂತಂದರೆ, ಆವಾಗ ಏನೋ ಹೊಸ್ದಾಗಿ ಮದುವೆ ಆಗಿದ್ನಲ್ಲ, ನೀನು ಬೇರೆ ರಾಜನ್ ಎರ್ಗಿಗೆ ಅಂತೇಳಿ ತವ್ರ ಮನೆಗೆ ಹೋಗಿದ್ದಲ್ಲ, ಆವಾಗ ಏನೋ ಒಂದು ತಪ್ಪಾಗೋಯ್ತು ಕಣೇ ಕಾಳಿ. ಹಾಂ, ಇವಳನ್ನ ಮದುವೆ ಆಗೋ ಸಂದರ್ಭ ಬಂದ್ಬಿಡ್ತು. ಅದಕ್ಕೆ ಮದುವೆ ಆಗಿ ಅವ್ರ ಊರಲ್ಲೇ ಒಂದು ಮನೆ ಮಾಡಿಕೊಟ್ಟು ಅಲ್ಲೇ ಸಂಸಾರ ನಡೆಸ್ತಿದ್ದೆ. ಇಷ್ಟು ವರ್ಷ ಹೆಂಗೋ ಬಚ್ಚಿಕೆ ಬಂದಿದ್ದೆ. ಆದರೆ ಇವತ್ತು ಇವಳು ಈ ಊರಿಗೆ ಬಂದ್ಬಿಟ್ಟು ಎಲ್ಲ ಗೊತ್ತಾಗೋಯ್ತು. ನಾನು ಕ್ಷಮಿಸ್ಬಿಡೆ ಕಾಳಿ, ಇಷ್ಟು ವರ್ಷ ನಾ ಈ ವಿಷಯ ನಿನಗೆ ಹೇಳ್ದೆ ಇದ್ದಿದ್ದಕ್ಕೆ.
ಕ್ಷಮಿಸ್ಬೇಕಂತೆ, ಕ್ಷಮಿಸ್ಬೇಕು. ಅಲ್ಲ, ನೀನೇನು ಕ್ಷಮಿಸ ಅಂತ ಕೆಲಸನ ಮಾಡಿದೀಯಾ? ಹಾ, ಅದು ಈ ವರ್ಷ ತಕನ ಗೊತ್ತಾಗದಂಗೆ ಸಂಸಾರ ನಡೆಸ್ಕೊಂಡ್ ಬಂದಿದ್ಯಲ್ಲ ಎರಡು ಸಂಸಾರನ, ನೀನ್ ಎಷ್ಟು, ನಿನಗೆ ಇನ್ನು ಎಷ್ಟು ಇರ್ಬೇಕು? ಹಾ, ನೋಡ್ದ ನನ್ನೇ ಯಾಮಾರ್ಸಿದ್ದ ನೀನು.
ಹೇಳೋಣ ಹೇಳೋಣ ಅಂತೇಳಿ ನಾನು ಅಂದ್ಕೊಂತಿದ್ದೆ. ಆದರೆ ಹೇಳಿದ ತಕ್ಷಣ ನೀನು ಎಲ್ಲಿ ಏನು ಮಾಡ್ತೀಯೋ ಏನೋ, ಆಮೇಲೆ ನೀನು ಎದೆ ಹೊಡ್ಕೊಂಡು ಎಲ್ಲಿ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತೋ ಏನೋ ಅಂತ ಹೇಳಿ ಈ ವಿಷಯ ಹೇಳಲಿಲ್ಲ ಅಷ್ಟೇ ಕಣೆ ಕಾಳಿ. ಇವಳು ಹೇಳೋಳು ಕರ್ಕೊಂಡೋಗು ಕರ್ಕೊಂಡೋಗು ಅಂತಾನ, ನಾನು ಬೈದು ಅಲ್ಲೇ ಇರಿಸಿದ್ದೆ. ಆದರೆ ಈ ಸಲ ನಾನು ಹೇಳಿ ಬಂದಿದ್ರು ಕ್ಯಾರೆ ಅಂದಂಗೆ ಇಲ್ಲಿಗೆ ಬಂದ್ಬಿಟ್ಟವಳೆ ಮಕ್ಳನ್ನ ಕರ್ಕೊಂಡು. ಇನ್ನೇನು ಮಾಡೋಕ್ಕಾಗುತ್ತೆ ಬಿಡೆ ಕಾಳಿ, ಅವಳು ನನ್ನ ಹೆಂಡ್ತಿನೇ, ಇವರು ನನ್ನ ಮಕ್ಕಳೇನೆ.
ಆಗ್ಲಿ ಬಿಡು. ಹ್ಞೂ, ನನಗೂ ನನ್ನ ಮಕ್ಳಿಗೂ ಒಂದ್ ತೊಟ್ಟ ವಿಷ ಕೊಟ್ಟಿದ್ರೆ ಚೆನ್ನಾಗಿರೋದು ಆವಾಗ್ಲೇನೆ. ಇಷ್ಟು ವರ್ಷ ತಕನ ಯಾಕೆ ಸುಮ್ಮನಿದ್ದೆ? ವಿಷ ಕೊಟ್ಟು ಇನ್ನೊಂದ್ ಸಂಸಾರನ ಇತ್ತಲ್ಲ ನಿನಗೆ, ಅವ್ರ ಜೊತೆಗೇನೆ ಇರ್ಬೋದಾಗಿತ್ತು. ಹ್ಮ್, ಜೀವನ ಪೂರ್ತಿನ. ಹೆಂಡತಿ ಮಕ್ಕಳು ಎಲ್ಲ ಯಾಕೆ ಬೇಕು ನಿಮ್ಗೆಲ್ಲನ? ಹಾ, ಥೂ, ಸಾವ್ಕಾರ್ ಸಿದ್ದಪ್ಪ ಸಾವ್ಕಾರ್ ಸಿದ್ದಪ್ಪ ಅಂತ ಹೇಳಿ ಊರೇ ಕೊಂಡಾಡೋದು. ಹಾ, ಈಗ ಚೀ ಥೂ ಅಂತ ಉಗಿತೈತಿ, ಉಗಿಸ್ಕ ಇಂಥ ಅಲ್ಕ ಕೆಲಸ ಮಾಡಿ. ಹಾ.
ಅಯ್ಯೋ ಬಿಡೆ, ಇದೇನಂತ ಅಲ್ಕ ಕೆಲಸ ಅಲ್ಲ. ಚೀತು ಅಂತ ಯಾಕೆ ಉಗಿತಾರೆ? ಎಷ್ಟು ಜನ ಎರಡು ಹೆಂಡ್ತಿರ್ನ ಮದುವೆ ಆಗಿ ಜೀವನ ಸಾಗಿಸ್ತಾ ಇಲ್ಲ ಹೇಳು. ಹಾಂ, ಏನು ನಾನು ಒಬ್ಬನೇ ಮದುವೆ ಆಗಿದ್ದೀನಿ ಅಮ್ಮಂಗೆ ಮಾತಾಡ್ತೀಯಲ್ಲಿ? ನಾನೇನು ಏನು ಅವಳನ್ನೇನು ಇಟ್ಕೊಂಡಿರೋದಲ್ಲ, ಕಟ್ಕೊಂಡಿರೋದು ಅವಳನ್ನು. ಹಾಂ, ಮದುವೆ ಆಗ್ದಾ ಇದೆಯಾ ಆದ್ರೇ ನಾನು ನಿಮ್ಮ ಜೊತೆಗೆ ಇರೋದು ಅಂತ ಹೇಳಿದ್ಲು. ದೇವಸ್ಥಾನದಲ್ಲೇ ಎಲ್ಲೋ ಮದುವೆ ಆಗಿದ್ವಿ ಆ ಕಾಲ್ದಾಗೇನೆ. ಹಾಂ.
ನೀನು ಸರಿ ಇಲ್ಲ, ಕಂಡ್ ಕಂಡ್ ಹೆಣ್ಣಿಂದೆ ಹೋಗ್ತೀಯ, ಕಂಡಾರ್ ನಾವೊಬ್ರು ಬಿಡಲ್ಲ. ನನಗೂ ಮೋಸ ಮಾಡ್ಯವನಿ, ನೀನ್ ಮದ್ವೆ ಆಗ್ಬೇಡ ಕಣಮ್ಮ ಅಂತೇಳಿ ಮದ್ವೆಗೂನು ಮದ್ವೆ ಇದಾಗಿತ್ತಲ್ಲ ನಂದು ನಿಂದು ನಿಶ್ಚಯ ಆದಾಗ ಆ ಮಲ್ಲಮ್ಮ ಅಂಬಳ್ ನಿಮ್ಮ ಹೊಲ್ದಾಗ ಕೂಲಿ ಮಾಡ್ತಿದ್ದಳು, ಬಂದು ಹೇಳಿದ್ಲು. ನಾನು ಅವಳ ಮಾತು ನಂಬಲಿಲ್ಲ. ಆಸ್ತಿಗೋಸ್ಕರ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾಳೆ ಮದ್ವೆ ನಿಲ್ಸಕ್ಕೆ ಅಂತ ಹೇಳಿ ಅಂದ್ಕೊಂಡೆ. ಹಾ, ನೀನ್ ಒಳ್ಳೆಯವನು ಅಂತ ಹೇಳಿ ಮದ್ವೆ ಆದೆ ನಿನ್ನ ಆದೆ. ಈಗ ಗೊತ್ತಾಗ್ತೈತಿ ನಿನ್ ಬಂಡವಾಳ ಅಸ್ಲಿ ಬಂಡವಾಳ ಏನು ಅಂತ. ಅವಳು ಹೇಳೋದು 100ಕ್ಕೆ 100 ಸತ್ಯವಾಗಿತ್ತು ಅವಾಗ. ಏನ್ ಮಾಡ್ತಿ, ನನಗೆ ಅದನ್ನ ಎಲ್ಲನ ಯೋಚನೆ ಮಾಡೋವಷ್ಟು ಬುದ್ಧಿಶಕ್ತಿನೂ ಇರಲಿಲ್ಲ ಅವಾಗ. ನಮ್ಮ ಅಪ್ಪ ಕೊಟ್ಟು ಮದ್ವೆ ಮಾಡಿರು ಸಾವುಕಾರ ಅಂತ ಹೇಳಿ. ಹಾ.
ಹೋಗ್ಲಿ ಬಿಡೆ, ಈಗ ಹಳೇದೆಲ್ಲ ಯಾಕೆ ಎದಕ್ತೀಯ? ಆಗಿದ್ದಾಗೋತು. ನಾನೇನು ಇವಾಗೇನು ಕಣ್ಕಂಡು ಹೆಣ್ಣಿಂದೆ ಏನು ನಾನೇನು ಹೋಗಲ್ಲ ಕಣೆ. ನನಗೇನು ಈ ಎರಡೇ ಸಂಸಾರ ಅಷ್ಟೇ ಇರೋದು.
ಅಯ್ಯಯ್ಯ, ಎಲ್ಡೆ ಅಂತಿ? ಹಾ, ಇನ್ನೊಂದ್ ನಾಲ್ಕೈದು ಮಾಡ್ಕೊಂಬತ್ತಿಲ್ವಿ? ಹಾ, ಮನ ಮರ್ಯಾದಿಲ್ದಾನು ಹೇಳದ್ ನೋಡು, ಒಂದೀಟು ನಾಚಿಕೆ ಮನ ಮರ್ಯಾದಿಲ್ದಾನು ಎಲ್ಡೆ ಇರೋದು ಅಂತಾನ. ಹಾ.
ಅಯ್ಯೋ ಹೋಗ್ಲಿ ಬಿಡೆ, ಈಗ ಯಾಕೆ ಇಲ್ಲಿ ನಿಂತ್ಕೊಂಡು ಹಿಂಗೆ ಬೈತೀಯಾ? ನನ್ನ ಮರ್ಯಾದೆ ತೆಗಿಬೇಡ, ಆಗಿದ್ದಾಗೋತು.
ಏನಾದ್ರೂ ಮಾಡ್ಕೊಂಡು ಹಾಳಾಗೋಗು. ನೀನು ಇಂಥ ಮೋಸ ಮಾಡ್ತೀಯ ಅಂತ ನಾನಂತೂ ಅನ್ಕೊಂಡಿಲ್ಲ. ಇಷ್ಟು ವರ್ಷ ನಮ್ಮನ್ನ ಚೆನ್ನಾಗಿ ಯಾಮಾರಿಸ್ಕೊಂಡು ಬಂದ್ಬಿಟ್ಟಲ್ಲ. ಹೋಗ್ತೀನಿ ನಾನು, ನಿನ್ನ ಹತ್ರ ಹಿಂಗ್ ಮಾತಾಡೋದನು ಆ ವ್ಯರ್ಥನೇ. ಹೋಗ್ತೀನಿ.
ಕಾಳಿ ಕಾಳಿ ನಿಂತ್ಕೊಳ್ಳಿ, ನನ್ನ ಮಾತೊಂದು ಸ್ವಲ್ಪ ಕೇಳೆ ಕೇಳೆ, ನಾನು ಏನು ಹೇಳ್ತಾ ಇದ್ದೀನಿ ಅಂತನ.
ಇನ್ನೇನು ಹೇಳೋದೈತಿ? ಹೇಳಿದ್ದು ಕೇಳಿದ್ದು ಎಲ್ಲ ಆತಲ್ಲ. ಹಾ, ಇಷ್ಟೆಲ್ಲ ಕೇಳಿದ್ಮೇಲೂ ಇನ್ನೇನ್ ಕೇಳ್ತೀನಿ ನಾನು? ಹಾ, ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗು. ಥೂ, ನನ್ಗಂತೂ ಮೈಯೆಲ್ಲ ಹುರಿದೋಗ್ತೈತಿ.
ನೋಡ್ದೇನೆ ನೋಡು, ನಿನ್ನಿಂದನ ನನ್ನ ಹೆಂಡತಿ ಹೆಂಗ್ ಬೈದು ಅಂತಾನೆ. ಹಾಂ, ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದಿದ್ದ ಮರ್ಯಾದಿನ ಒಂದೇ ದಿವಸದಲ್ಲಿ ಕಳೆದ್ಬಿಟ್ರಲ್ಲ ನೀವು ಈ ಊರಿಗೆ ಬಂದು. ಹಾಂ,
ಅದಕ್ಕೇನ ಸಾಹುಕಾರರು ಅವಾಗವಾಗ ಆ ಊರಿಗೆ ಒಬ್ಬರೇ ಹೋಗ್ತಾ ಇದ್ರು, ನನ್ನ ಎಂದು ಕರ್ಕೊಂಡು ಹೋಗ್ತಾನೇ ಇರಲಿಲ್ಲ. ಓ, ಈ ವಿಚಾರ ಹೊರಗೆ ಎಲ್ಲಿ ಬಂದ್ಬಿಡುತ್ತೋ ಅಂತಾನ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ ಆ ಊರಿಗೆ ಹೋಗ್ಬೇಕಾದ್ರೆ. ಇದಕ್ಕೇನಾ? ಅಯ್ಯಯ್ಯೋ, ಎಂಥ ಕೆಲಸ ಮಾಡಿಬಿಟ್ರು ಸಾಹುಕಾರರು, ಅಮ್ಮೋರಿಗೆ ಮೋಸ ಮಾಡಿಬಿಟ್ರು. ಅಯ್ಯೋ, ಹಿಂಗೆ ಮಾಡಬಾರ್ದಾಗಿತ್ತು.
ಏನ್ ನೋಡೋದು, ನಾವು ಇಷ್ಟು ವರ್ಷ ನೋಡಿ ನೋಡಿ ಸಾಕಾಗೈತಿ. ಅದಕ್ಕೆ ಮತ್ತೀಗ ಬಂದಿದ್ದಾಗಿದ್ದಾಗ್ಲೇ ಹೇಳು ಅಂತ ಹೇಳಿ. ಹಾ, ಅದೆಲ್ಲ ಬೇಡ, ನಾವಿನ್ನ ಯಾವ ಊರಿಗೂ ಹೋಗಲ್ಲ, ಏನೂ ಇಲ್ಲ. ಇದೇ ಊರಾಗೆ ನನ್ಗೊನ್ನ ನಮಗೆ ಒಂದ್ ಮನೆ ಮಾಡ್ಕೊಡು, ಇಲ್ಲೇ ಇರ್ತೀವಿ ಅಷ್ಟೇನೆ. ಹಾ, ಹ್ಞೂ ಕಣಪ್ಪ, ನಾವು ಇದೇ ಊರಾಗೆ ಇರ್ಬೇಕು ಅಂತ ಹೇಳಿನೇ ಬಂದಿದೀವಿ. ನೀನು ಇನ್ಮೇಲೆ ನಮ್ಮನ್ನ ಬೇರೆ ಊರಿಗೆ ಹೋಗ್ರಿ, ಅಲ್ಗೋಗ್ರಿ, ಇಲ್ಗೋಗ್ರಿ ಅಂತ ಹೇಳಂಗಿಲ್ಲ. ನಾವು ಹೋಗೋದು ಇಲ್ಲ ಹೇಳಿರುನು. ಹಾ, ಒಟ್ಟಿನಲ್ಲಿ ಒಂದು ಮನೆನ ಬಾಡಿಗೆ ಮಾಡ್ಕೊಡು, ನಾವ್ ಇಲ್ಲೇ ಇರ್ತೀವಿ. ನೀನು ಯಾವಾಗ್ಲೋ ತಿಂಗಳಿಗೋ 2 ತಿಂಗಳಿಗೋ ಬತ್ತೀಯ.
ಅಯ್ಯೋ ಏನಮ್ಮ ಕಮಲ, ನಿನಗೂ ಅರ್ಥ ಆಗಲ್ವೇನಮ್ಮ ನಿಮ್ಮ ಅಪ್ಪನ ಪರಿಸ್ಥಿತಿ?
ಏನಪ್ಪ ಪರಿಸ್ಥಿತಿ? ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕ ನೀನು. ಹಾ, ನಾವೆಷ್ಟು ಅನುಭವಿಸ್ತೀವಿ ಹೇಳು. ಹಾ, ಎಲ್ಲಾರು ಕೇಳ್ತಾರೆ, ನಿಮ್ಮ ಅಪ್ಪ ಎಲ್ಲಿಗೆ ಹೋಗ್ತಾರೆ, ಏನ್ ಕೆಲಸ ಮಾಡ್ತಾರೆ, ಯಾಕೆ ಬರೋದಿಲ್ಲ ತಿಂಗಳನ್ಗಟ್ಲೇನೆ ಅಂತಾನೆ. ನಾವೇನು ಉತ್ತರ ಕೊಡೋದು? ಯಾರನ್ನೂ ಕೇಳೋದು? ದುಡ್ಡೇನಾದ್ರೂ ಬೇಕು ಅಂತಂದ್ರೆ ಯಾಕಾದ್ರೂ ನೀವಲ್ಲಿ ಇರೋದೇ ಇಲ್ವಲ್ಲ.
ಅಯ್ಯೋ ಸರಿ ಆಯಿತು, ಇಲ್ಲೇ ಕೂತ್ಕೊಂಡಿರಿ, ಏನಾನ ಒಂದು ವ್ಯವಸ್ಥೆ ಮಾಡೋಣ, ಮಂತಕ್ಕೆ ಹೋಗಿ ಬರ್ತೀನಿ ನಾನು.
ಆಯ್ತಾಯ್ತು, ಹೋಗಿ ಜಲ್ದ್ ಬರ್ರಿ, ಅದೇನು ಅಂತೇಳಿ ನಿರ್ಧಾರ ಮಾಡ್ಕೊಂಡು. ನಾವಿನ್ನೆಲ್ಗೂ ಹೋಗಲ್ಲ, ಇದೇ ಊರಾಗೆ ಇರ್ತೀವಿ.
ಆತು, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೂತ್ಕೊಂಡಿರ್ರಿ. ಹಾಂ, ಯಾರ ತಗೋ ಏನು ಮಾತಾಡೋಕೆ ಹೋಗ್ಬೇಡ್ರಿ, ಯಾರು ಏನು ಕೇಳಿದ್ರು ಏನು ಹೇಳೋಕ್ಕೆ ಹೋಗ್ಬೇಡ್ರಿ.
ನಾವೇನು ಯಾರ ತಗೋ ಏನು ಹೇಳಿಲ್ಲ, ಹೋಗ್ರಿ ಬರೋಗ್ರಿ ಹೋಗಿ ಜಲ್ದು. ಹಾ, ಇನ್ನೇನೈತಿ ಗುಟ್ಟು ಎಲ್ಲ ರೊಟ್ಟಾದ್ಮೇಲೆ.
ಹೆಂಗೋ ಬಿಡಮ್ಮ ಆತ, ಬಂದಿದ್ದೆ ಒಳ್ಳೇದಾತು. ಎಷ್ಟು ದಿನ ಅಂತೇಳಿ ನಾವು ಹಂಗೇ ಇರೋದು. ಹಾ ಬಿಡು, ನಾವಿನ್ಮೇಲೆ ಇಲ್ಲೇ ಇರೋಣ. ಯಾವ್ದಾದ್ರು ಒಂದು ಮನೆ ಮಾಡ್ಕೊಡ್ತಾ ನಿಮ್ಮ ಅಪ್ಪಯ್ಯ, ಇಲ್ಲೇ ಇರ್ತಾರೆ. ಆ ಮನೆಗೂ ಈ ಮನೆಗೂ ಓಡಾಡ್ಕೊಂಡು ಇರ್ತಾರೆ ಅಷ್ಟೇನೆ. ಹಾ, ಏನ್ಕನ ಬೇಕು ಅಂತಂದ್ರೆ ಇದೇ ಊರಾಗಿರ್ತಾರಲ್ಲ, ಹೋಗಿ ಕೇಳ್ಬೋದು. ಹಾ ಹ್ಞೂ ಸರಿ ಆಯ್ತಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.